ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವೀಡಿಯೋ ಬಂದು ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಫುಡ್ recipe. ಅದು ಆಸ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ನನಗೂ ಗೊತ್ತು, ಬಟ್ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಆ್ಯಂಡ್ ಸಿಂಪಲ್ recipe, ಅದಕ್ಕೋಸ್ಕರ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ತುರಿತಾ ಇರೋದು ಬಂದು ನನ್ನ ಮಗ. ಇವತ್ತು ಯಾವುದೋ ವೀಡಿಯೋ ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡೋದಕ್ಕಿಂತ ಇದನ್ನು ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾಲ್ಕು ಈರುಳ್ಳಿ, ಒಂದು ಐದರಿಂದ ಆರು ಏಳು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನನಗೆ ಗೊತ್ತು ಇದು ಎಲ್ರಿಗೂ ಬರುತ್ತೆ ಅಂತ.
ಐದು ಕ್ಯಾರೆಟು, ಒಂದು ಬೀಟ್ರೂಟ್.
ನಮ್ಮ ಬಂಗಾರಿಯವರು ಕ್ಯಾರೆಟ್ ಬೀಟ್ರೂಟ್ನ ತುರ್ಕೊಡ್ತಾಯಿದ್ರು. ನನ್ನ ಮಗಳು ಕುತ್ಕೊಂಡು ನೋಡ್ತಾ ಇದ್ದಾಳೆ, ಹುಡುಗಿ ಕುತ್ಕೊಂಡು ನೋಡ್ತಾ ಇದ್ದಾಳೆ, ಹುಡುಗ ಹೆಲ್ಪ್ ಮಾಡ್ತಾ ಇದ್ದಾನೆ. ನಾನು ಈ ಕಡೆ ಈರುಳ್ಳಿನ ಕಟ್ ಮಾಡ್ತಾಯಿದ್ದೆ. ನಾವು ಸ್ವಲ್ಪ ಈರುಳ್ಳಿ ಕಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಯಾವ ಸೈಜಿಗೆ ಬೇಕಾ ಆ ಸೈಜಿಗೆ ಸಿಕ್ಕಾಪಟ್ಟೆ ಸಖತ್ತಾಗಿ ಕಟ್ ಮಾಡಿಕೊಡ್ತೀವಿ. ಸೊ ಅದರಿಂದ ನಮ್ಮ ಮನೇಲಿ ಎಷ್ಟಕ್ಕೆ ಆಗಲಿ ಏನೇ ಆಗಲಿ ಈರುಳ್ಳಿ ಕಟ್ ಮಾಡೋ ಕೆಲಸ ನಂದು. ಈರುಳ್ಳಿ ಕಟ್ ಮಾಡಿಕೊಟ್ಟೆ, ನೀಟಾಗಿ ಸಣ್ಣಗೆ ಈ ಶೇಪಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಟೆ. ಇವಾಗ ಈರುಳ್ಳಿ ಹೆಚ್ಚಾದಮೇಲೆ ನಾಲ್ಕು ಈರುಳ್ಳಿ, ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಉತ್ತರಿಸಿಟ್ಕೊಂಡೆ. ನನ್ನ ಮಗ ಪಾಪ ಒಂದು ತುರಿದ, ಆಮೇಲೆ ನಾನೇ ಕುತ್ಕೊಂಡು ಕ್ಯಾರೆಟ್ನ ತುರಿದೆ.
ಹ್ಞೂ, ಸಾಕು ಬಿಡು, ಸಾಕು ಬಿಡವ, ಸಾಕು, ಜಾಸ್ತಿ ಬೇಡ.
ಮಾತಾಡ್ತೀನಿ.
ಹಾಂ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಸಾಸಿವೆ, ಕಡಲೆಬೇಳೆ ಮತ್ತು ಕರ್ಬೇವಿನ ಸೊಪ್ಪು. ಈ ಕಡೆ ಕ್ಯಾರೆಟ್ ಬೀಟ್ರೋಟ್ ಎರಡು ಒಟ್ಟಿಗೆ ತುರಿದಿಟ್ಕೊಂಡಿದ್ವಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಕ್ಯಾರೆಟ್ ಬೀಟ್ರೋಟು, ಹಾರ್ಟಿಗೂ ಕೂಡ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಈ recipe ನ ತೋರಿಸ್ತಾ ಇದ್ದೀನಿ. ಫಸ್ಟು ಪ್ಯಾನ್ನ ಸ್ಟವ್ ಹಚ್ಚಿ, ಸ್ಟವ್ಗೆ ಪ್ಯಾ ಸ್ಟವ್ ಮೇಲೆ ಪ್ಯಾನ್ ಇಟ್ಟು, ನೀರಿದ್ರೆ ನೀರೆಲ್ಲ ಆರೋ ಥರ ಬಿಟ್ಟು ಎಣ್ಣೆ ಹಾಕಬೇಕು. ಈ ಕ್ವಾಂಟಿಟಿಲಿ ನಾನು ಎಣ್ಣೆನ ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕಷ್ಟನ್ನು ಹಾಕೊಬೋದು. ಅದಕ್ಕೆ ಇವಾಗ ಎಣ್ಣೆ ಕಾಯೋದಕ್ಕೆ ಬಿಟ್ಟು ಎಣ್ಣೆ ಕಾಯ್ತಾ ಇದ್ದೆ. ನನ್ನ ಮಗ ಬೇರೆ ನಾನೇ ಪ್ರಿಪೇರ್ ಮಾಡ್ತೀನಿ ಅಂತ ಹಿಂಸೆ ಕೊಡ್ತಾ ಇದ್ದ. ಆ ಇದಕ್ಕೋಸ್ಕರ ಶೆಲ್ಫ್ ಮೇಲೆ ಅವನು ಕೂರಿಸ್ಕೊಂಡೆ. ಈ ಕಡೆ ಎಣ್ಣೆ ಕಾಯ್ತಾ ಇತ್ತು. ಫಸ್ಟ್ಲಿ ಸಾಸಿವೆನ ಆ್ಯಡ್ ಮಾಡ್ತಾಯಿದ್ದೀವಿ. ಇದು ಸಿಡಿಲಿಲ್ಲ, ಕೆಲವು ಟೈಮ್ ಹಂಗೆ ವೀಡಿಯೋ ಮಾಡೋದಕ್ಕೆ ಅಂತ ನಿಂತಿದ್ದೀನಲ್ಲ, ಅದಕ್ಕೆ ಸಿನಿಮ್ಯಾಟಿಕ್ಕಾಗೆಲ್ಲ ಕಾಣಿಸ್ತಿಲ್ಲ, ಸಣ್ಣದಾಗಿ ಸಿಡಿತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಸಿಡಿತಾ ಇತ್ತು. ಇದಕ್ಕೆ ಅಮ್ಮ ಇನ್ನು ಸ್ವಲ್ಪ ಸಾಸಿವೆ ಕೂಡ ಆ್ಯಡ್ ಮಾಡಿದ್ರು. ನೋಡಿ ಇಲ್ಲಿ ಅದು ಏನೋ ಪಾಪ ನನಗೋಸ್ಕರ ನಮ್ಮಮ್ಮ ಏನೇನೋ ಮಾಡ್ತಿದ್ದಾರೆ. ಇದಕ್ಕೆ ಇವಾಗ ಕಡಲೆಬೇಳೆ ಆ್ಯಡ್ ಮಾಡಿದ್ವಿ. ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು ಕಡಲೆಬೇಳೆ. ಅದನ್ನು ಚೆನ್ನಾಗಿ ಡೀಪ್ ಫ್ರೈ ಆಗೋಕೆ ಬಿಟ್ಟು ಐದು ನಿಮಿಷ ಹಂಗೆ ಬಿಟ್ಟಿದ್ವಿ.
ಶೆಫ್ ಬಂದು ನನ್ನ ಮಗನೂ ಆಗ್ಬಿಟ್ಟವನು ಇವತ್ತು. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀವಿ. ಕರ್ಬೇವಿನ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಕರ್ಬೇವಿನ ಸೊಪ್ಪನ್ನ ಕರ್ದಾದ್ಮೇಲೆ ನೋಡ್ತಿದ್ದೀರಲ್ಲ, ಡೀಪ್ ಬ್ರೌನ್ ಆಗ್ತಾ ಇದೆ. ಇವಾಗ ಇದಕ್ಕೆ ಹಸಿಮೆಣ್ಸಿಕಾಯಿನ ಆ್ಯಡ್ ಮಾಡ್ತಾ ಇದ್ದೀವಿ. ಎಲ್ಲೋ ಕೆಲವರು ಇರ್ತಾರೆ ಅಡುಗೆ ಮಾಡೋಕ್ಕೆ ಬರದೇ ಹೋದವ್ರು ಕೂಡ, ಅವರಿಗೂ ಒಂದು ಸಿಂಪಲಾಗಿ ಹೆಲ್ಪ್ ಆಗಲಿ ಅಂತ ಇದಷ್ಟೇ. ಆ್ಯಂಡ್ ಆರೋಗ್ಯಕ್ಕೆ ಒಳ್ಳೆಯದು ಕ್ಯಾರೆಟ್ ಬೀಟ್ರೂಟ್ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಇವಾಗ ಈ ಹಸಿಮೆಣ್ಸಿಕಾಯಿ ಎಲ್ಲ ಹಾಕಾದ್ಮೇಲೆ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀವಿ. ಈ ನನ್ನ ಮನೇಲಿ ಪಲ್ಯ ಮಾಡಿದ್ರೆ ಈ ರೀತಿ ಕಟ್ ಮಾಡ್ಕೊತೀವಿ. ಚಪಾತಿ ಜೊತೆಗೆ, ದೋಸೆ ಜೊತೆಗೆ ಆ್ಯಂಡ್ ರೊಟ್ಟಿ ಜೊತೆಗೂ ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಈರುಳ್ಳಿನ ಚೆನ್ನಾಗಿ ಬಾಡಿಸ್ತಾ ಇದ್ದೀವಿ.
ಈಗಲೇ ಉಪ್ಪು ಹಾಕ್ತೀರಾ?
ಈರುಳ್ಳಿ ಹಾಕಾದ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಂತಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಆ ಈರುಳ್ಳಿಗೆ ಹಾಕ್ಬಿಡೋದ್ರಿಂದ ಈರುಳ್ಳಿ ಕೂಡ ಬೇಗ ಬೇಯುತ್ತೆ ಆ್ಯಂಡ್ ಚೆನ್ನಾಗಿ ಇಡ್ ಇಟ್ಕೊಳ್ಳುತ್ತೆ ಅಂತ ಮೊದಲೇ ಉಪ್ಪನ್ನ ಆ್ಯಡ್ ಮಾಡಿದ್ದೀವಿ. ಸೊ ಇದು ಹಾಕೋದ್ರಿಂದ ಈರುಳ್ಳಿ ಕೂಡ ಬೇಗನೆ ಬೇಯುತ್ತೆ. ಚೆನ್ನಾಗಿ ಬೇಯ್ತಾ ಇದೆ ಈರುಳ್ಳಿ. ಫುಲ್ಲು ಆಲ್ಮೋಸ್ಟ್ ಸಾಫ್ಟ್ ಆಗಬೇಕು ಈರುಳ್ಳಿ, ಇಲ್ಲಾಂದರೆ ಹಸಿ ಹಸಿ ಅನಿಸುತ್ತೆ. ಅದಕ್ಕೆ ಚೆನ್ನಾಗಿ ಬೇಯಿಸ್ಕೊಂಡಾಯಿತು. ಅದಾದಮೇಲೆ ಇವಾಗ ತುರಿದಿರೋ ಕ್ಯಾರೆಟ್ ಬೀಟ್ರೇಟ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಎಷ್ಟು ಸಿಂಪಲ್ recipe ಅಲ್ವಾ ಇದೆಲ್ಲ, ತೋರಿಸೋವಂಥದ್ದಲ್ಲ ಅಂತ ನನಗೂ ಗೊತ್ತು, ಬಟ್ ನನ್ನ ಡಬ್ಲ್ಯೂ ಎಚ್ಗೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ ಅಷ್ಟೆ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ ಈರುಳ್ಳಿ ಜೊತೆಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಿದ್ರೆ ರುಚಿ ಅಂತೂ ಸಕ್ಕತ್ತಾಗಿರುತ್ತೆ. ನಮ್ಮನೇಲಿ ಇವತ್ತು ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ವಿ, ಅದಕ್ಕೆ ಮಾಡಿದ್ವಿ. ಲಾಸ್ಟ್ ವೀಕ್ ಚಪಾತಿಗೆ ಮಾಡ್ಕೊಂಡಿದ್ವಿ ಕ್ಯಾರೆಟ್ ಬೀಟ್ರೂಟ್ ಪಲ್ಯನ. ಇದು ಹೈ ಬ್ಲಡ್ ಪ್ರೆಷರ್ಗೆ ಆ್ಯಂಡ್ ಹೃದಯಕ್ಕೆ ತುಂಬಾ ಒಳ್ಳೆಯದು. ಹೃದಯದ ಆರೋಗ್ಯನ ಇದು ಕಾಪಾಡುತ್ತೆ.
ಕಾಯಿ ತುರಿ ಹಾಕಲ್ವಾ? ಇಲ್ವಾ?
ಆಲ್ಮೋಸ್ಟ್ ಆದಂಗೆ ಕಾಣಿಸ್ತಾ ಇದೆ. ಇವಾಗ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತೀವಿ. ನನ್ನ ಮಗನಿಗೂ ಕೂಡ ಇದು ಫೇವ್ರೇಟ್ ಆಗಿದೆ. ಅವ್ನು ಬೇಕಂತ ಕೇಳ್ದ, ಫಸ್ಟ್ ಟೈಮ್ ಅವನು ಇದನ್ನು ಕೇಳಿದ್ದ, ಅದಕ್ಕೋಸ್ಕರ ಮಾಡಿದ್ವಿ ಇವತ್ತು ಮನೇಲಿ. ಆಲ್ಮೋಸ್ಟ್ ಆದಂಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸಾದ್ಮೇಲೆ ಪಲ್ಯ ರೆಡಿ. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಹಸಿ ಹಸಿ ಎಲ್ಲ ಅನಿಸಲ್ಲ, ಚೆನ್ನಾಗಿ ಬೆಂದಿರುತ್ತೆ. ಆಲ್ರೆಡಿ ಆದಂಗೆ ಕಾಣಿಸ್ತಿದೆ. ಇದನ್ನು ಪ್ರೆಗ್ನೆಂಟ್ ಲೇಡೀಸ್ ಕೂಡ ತಿಂದ್ರೂ ತುಂಬಾ ಒಳ್ಳೆಯದು ಹೆಲ್ತ್ಗೆ. ನಾನಂತೂ ಸಿಕ್ಕಾಪಟ್ಟೆ ತಿಂತಿದ್ದೆ ಅಪ್ಪ.
ಪ್ಲೇಟ್ಗೆ ಹಾಕ್ಬಿಡಿ. ಪ್ಲೇಟ್ ಎತ್ಕೊಳ್ಳಿ, ಆಮೇಲೆ ಹಾಕುವ.
ಇವಾಗ ನಮ್ಮ ಮನೇಲಿ ಅಕ್ಕಿ ರೊಟ್ಟಿ ಮಾಡಿದ್ವಿ, ಅದ್ರ ಜೊತೆಗೆ ಹಾಕೊಂಡು ತಿಂತಿದ್ರೆ ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಈ ಪಲ್ಯ.
ಸೊ ಬೀಟ್ರೂಟ್ ಪಲ್ಯದ ಸಿಂಪಲ್ recipe ಇದಾಗಿತ್ತು. ದಯವಿಟ್ಟು ಈ ಸಿಂಪಲ್ recipe ನೆಲ್ಲ ವೀಡಿಯೋ ಮಾಡಾಕಿದೆಯಾ ಅಂತೆಲ್ಲ ಕಮೆಂಟ್ ಮಾಡಬೇಡಿ. ನನ್ನ ವಾಚ್ ಅವರ್ಗೆ ಸಲುವಾಗಿ ವೀಡಿಯೋ ಮಾಡಾಕಿದ್ದೀನಿ. ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡೋದು ಬೇಜಾರು ಅನಿಸ್ತಿತ್ತು, ಅದಕ್ಕೆ ಈ ಸಿಂಪಲ್ recipe ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. Thank you. ಮತ್ತೆ ಸಿಗ್ತೀನಿ ನಿಮ್ಮ ಮುಂದೆ ಹೊಸ ವೀಡಿಯೋ ಒಂದಿಗೆ. ಬಾಯ್ ಬಾಯ್.